ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭದ್ರ ಸಿಡಿದೇ ಇಳ್ತಿದ್ದಾರೆ. ಸುಭಾಷ್ ಮಾಡಿದ ಅವಾಂತರಕ್ಕೆ ಇಲ್ಲಿ ಭದ್ರ ಕೆಂಡಾಮಂಡಲ ಆಗೋದ್ರ ಮುಖಾಂತರ ಇಲ್ಲಿ ಸುಭಾಷ್ಗೆ ಕಪಾಳು ಮೋಕ್ಷವಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ನಿಜಕ್ಕೂ ಕೂಡ ತುಂಬಾ ನೊಂದ್ಕೋತಾಳೆ, ಅದಕ್ಕೆ ಕಾರಣ ಭದ್ರ. ಇಲ್ಲಿ ಭದ್ರ ಕ್ವಾಟ್ಲಿ ಮುಂದೆ ನನ್ನ ತಂದೆ ನಿಜಕ್ಕೂ ಕೂಡ ನನ್ನ ಜೊತೆ ಮಾತಾಡ್ತಿಲ್ಲ, ನಂಗೆ ತುಂಬಾ ಸಂಕಟ ಆಗ್ತದೆ, ನನ್ನ ಅಪ್ಪ ನನ್ನ ಜೊತೆ ಮಾತಾಡಿದ್ರೆ ಸಾಕು ಅನಿಸ್ತದ ಅಂತ ಹೇಳ್ತಾರೆ. ಇದರ ನಡುವೆ ವಿದ್ಯಾಗ ಅನ್ಸತ್ತೆ, ಇಲ್ಲ ನಮ್ಮ ಭದ್ರೇಗೌಡರು ನನ್ನಿಂದಾಗಿ ಇಷ್ಟೆಲ್ಲ ನೊಂದ್ಕೋತಿದ್ದಾರೆ, ಇದಕ್ಕೆಲ್ಲ ನಾನೇ ಕಾರಣ, ನನಗೆ ಒಳ್ಳೇದು ಮಾಡಬೇಕು ಅನ್ನೋ ಭರದಲ್ಲಿ ಅಪ್ಪ ಮಗನ ನಡುವೆ ದೊಡ್ಡ ಭಾರಿ ಬೇರಿಕೆ ಉದ್ಭವ ಆಗಿದೆ, ಇದನ್ನು ಹೇಗಾದರೂ ಮಾಡಿ ಸರಿಪಡಿಸ್ಬೇಕು ಅಂತ ಅನ್ಕೋತಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ ಶಿವರಾಮೇಗೌಡರು ಹಾಗೆ ಗೋವಿಂದ್ ಅವರು ಕ್ಯಾಂಪೇನ್ಗೆ ಅಂತ ಹೋಗ್ತಿರ್ತಾರೆ. ಈ ಕಡೆ ಗೋವಿಂದ್ ಅವ್ರಿಗೆ ಸುಭಾಷ್ನ ಕರಿ ಕ್ಯಾಂಪೇನ್ ಮಾಡಲಿಕ್ಕೆ ಅಂತ ಹೇಳಿದಾಗ ಈ ಕಡೆ ಭದ್ರ ನಾನೇ ಎಲ್ವನ ಕೂಡ ನೋಡ್ಕೋತೀನಿ, ಬೂತ್ ವಿಷಯ ಎಲ್ವನ ಕೂಡ ಅಂತ ಹೇಳಿ ಭದ್ರ ಬರ್ತಾರೆ. ಏನೂ ಕೂಡ ಬೇಕಾಗಿಲ್ಲ, ಸುಭಾಷ್ನ ಕರಿ ಅಂತ ಹೇಳಿದಾಗ ಭದ್ರ ಅವ್ರಿಗೆ ತುಂಬ ಬೇಜಾರಾಗತ್ತೆ. ನಂತರ ಇಲ್ಲಿ ಸುಭಾಷ್ಗೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಕ್ವಾಟ್ಲಿ ಹತ್ರ ಭದ್ರ, ನೋಡಿದ್ಯಾ ನನ್ನಪ್ಪ ನನ್ನ ಜೊತೆ ಮಾತಾಡ್ತಾನೆ ಇಲ್ಲ, ನನಗೆ ಅವನನ್ನು ಬೆಳೆಸ್ತಿರೋದು ನನಗೇನು ಕೂಡ ಬೇಜಾರಿಲ್ಲ, ಸುಭಾಷೇ ಬೆಳೀಲಿ, ಅದರಿಂದ ನಾನು ಕೂಡ ಖುಷಿ ಪಡ್ತೀನಿ, ಆದರೆ ನನಗೆ ನನ್ನ ತಂದೆ ಜೊತೆ ಮಾತಾಡಬೇಕು ಅಷ್ಟೇ, ಅದಕ್ಕಿಂತ ನನಗೆ ನೀನು ಕೂಡ ಬೇಡ ಅಂತ ಭದ್ರ ಹೇಳ್ತಾರೆ. ಈ ಮಾತನ್ನ ಮತ್ತೆ ವಿದ್ಯಾ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡಿದ್ದೇ ಇಲ್ಲ, ಇದನ್ನೆಲ್ಲ ನಾನೇ ಸರಿಪಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಈ ಕಡೆ ಸುಭಾಷ್ ದೊಡ್ಡಪ್ಪ ಕರೀತಾರೆ ಅಂತ ರೆಡಿಯಾಗಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ವಿದ್ಯಾ ಅಲ್ಲಿಗೆ ಬರ್ತಾಳೆ. ವಿದ್ಯಾ ಬಂದಿದ್ದೆ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಅಲ್ಲಿ ಈಶ್ವರಿ, ಚಿತ್ರ ಎಲ್ಲರೂ ಕೂಡ ಇದ್ದಾರೆ, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ಬಂದಿದ್ದಾನೆ ಅಂದ್ರೆ ಈ ಸುಭಾಷ್ ಅವರು ಎಲ್ಗೂ ಕೂಡ ಹೋಗ್ಬಾರ್ದು, ಮಾವಯ್ಯ ಎಲ್ಲಿ ಕರೀತಾರೋ ನಾನಲ್ಲಿ ಬರುವುದಿಲ್ಲ ಅಂತ ಹೇಳಬೇಕು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಬುದ್ಧಿ ಇಟ್ಕೊಂಡು ಮಾತಾಡ್ತಿದ್ಯಾ, ಅಲ್ಲಿ ಬಾವ ಕರೀತಿದ್ರೆ ಹೋಗ್ಬಾರ್ದು ಅಂತ ನನ್ನ ಮಗನ್ಗೆ ಯಾಕೆ ಹೇಳ್ತಿದ್ಯಾ ನೀನು ಅಂತ ಈಶ್ವರಿ ಕೇಳ್ತಿದ್ದಾರೆ. ಸುಭಾಷು ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ಅಂದರೆ ಹೋಗ್ಬಾರ್ದು ಅಂದರೆ ಹೋಗ್ಬಾರ್ದು ಅಷ್ಟೇ. ನಿಜಕ್ಕೂ ಕೂಡ ಅಪ್ಪ ಮಗನ ನಡುವೆ ಬಿರುಕಾಗ್ತದೆ, ಅದ್ರ ನಡುವೆ ಈ ಸುಭಾಷ್ ಕೂಡ ಹೋದ್ರೆ ಖಂಡಿತ ಅದು ದೊಡ್ಡದಾಗತ್ತೆ ಅಂತ ಹೇಳಿ ವಿದ್ಯಾ ಹೇಳಿದಾಗ ಏನು ಹೇಳೋಕ್ಕಾಗತ್ತೆ, ನಾನು ಆ ರೀತಿ ಏನೂ ಹೇಳೋಕ್ಕಾಗಲ್ಲ, ನಾನು ಹೋಗಲೇಬೇಕಾಗತ್ತೆ ಅಂತ ಸುಭಾಷ್ ಹೇಳ್ತಾರೆ. ಯಾಕೆ ಹೋಗೋಕ ಹೇಳಲಿಕ್ಕೆ ಆಗೋದಿಲ್ಲ, ಕ್ರಿಕೆಟ್ಗೆ ಹೋಗಬೇಕು, ಇನ್ನೇನು ಫ್ರೆಂಡ್ಸ್ ಜೊತೆ ಹೋಟೆಲ್ಗೆ ಹೋಗಬೇಕು, ತಿರುಗಬೇಕು ಅಂತ ಏನೋ ಹೇಳ್ಬೋದಲ್ವಾ, ಆದರೆ ಯಾವುದೇ ಕಾರಣಕ್ಕೂ ನೀ ಹೋಗಬಾರ್ದು ಅಂದರೆ ಹೋಗಬಾರ್ದು ಅಂತ ಹೇಳಿ ವಿದ್ಯಾ ಹೇಳಿದಾಗ ಹೋಗಿಲ್ಲ ಅಂದರೆ ಏನು ಮಾಡ್ತೀಯಾ, ನಿನ್ನ ಮಾತು ಕೇಳಲಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಹೇಳಿ ಚಿತ್ರ ಪ್ರಶ್ನೆ ಮಾಡ್ತಾರೆ. ಏನು ಮಾಡ್ತೀನ, ರಾತ್ರಿ ಏನಾಯಿತು ಅನ್ನೋ ವಿಷಯವನ್ನ ಎಲ್ರಿಗೂ ಕೂಡ ಹೇಳಬೇಕಾಗತ್ತ. ಮಾವ ಮತ್ತು ನನ್ನ ಗಂಡನ ಹತ್ರ ಹೋಗಿದ್ದೆ, ಈ ಎಲ್ಲ ವಿಷಯನೂ ಕೂಡ ಹೇಳ್ತೀನಿ ಅಂತ ಹೇಳಿ ವಿದ್ಯಾ ಹೆದರಿಸ್ತಾಳೆ. ಹಾಗಾಗಿ ಇಲ್ಲಿ ನಿಜಕ್ಕೂ ಕೂಡ ಸುಭಾಷ್ ಕೆಂಡಾಮಂಡಲ ಆಗಿದ್ದೆ. ಈ ಕಡೆ ಈಶ್ವರಿಯವರು ಏನು ಮಾಡ್ತಿದ್ಯಾ ನೀನು ಅಂತ ಸಿಡಿದು ಹೇಳ್ತಿದ್ದಾರೆ. ಕಾಲ ಹೀಗೆ ಇರತ್ತಾ, ಖಂಡಿತವಾಗ್ಲೂ ಕಾಲ ಬದಲಾಗುತ್ತೆ, ಆಗ ನಿಮ್ಮ ಕಾಲ ಇತ್ತು, ಈಗ ನನ್ನ ಕಾಲ ಇದೆ ಅಂತ ವಿದ್ಯಾ ಚೌಕ್ ಕೊಡ್ತಿದ್ದಾಳೆ. ಈ ಕಡೆ ವಿದ್ಯಾ ಅಬ್ಬರಿಕೆ ನಿಜಕ್ಕೂ ಕೂಡ ಈಶ್ವರಿ ತತ್ತರಿಸಲೇಬೇಕಾಗಿದೆ. ಈ ಕಡೆ ವಿದ್ಯಾ ಪಂಚ್ಗೆ ಈಶ್ವರಿ ಪಂಚರ್ ಆಗ್ತಿದ್ದಾರೆ. ಇತ್ತ ಕಡೆ ಚಿತ್ರ, ಸುಭಾಷ್ ಎಲ್ಲ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. ಆದರೆ ಇಲ್ಲಿ ವಿದ್ಯಾ ಮಾತ್ರ ನನ್ನ ಮಾತನ್ನ ಕೇಳಲೇಬೇಕಾಗತ್ತೆ, ನನ್ನ ಮಾತನ್ನ ಕೇಳಲಿಲ್ಲ ಅಂದ್ರೆ ಮನೆಯಿಂದ ಹೋಗೋಕೆ ರೆಡಿಯಾಗಿ ಯಾವುದೇ ಕಾರಣಕ್ಕೂ ಮಾವಯ್ಯನ ಜೊತೆ ಹೋಗೋದಲ್ಲ, ಈ ಮನೇಲಿ ಉಳಿಯೋದಕ್ಕೂ ಸ್ಥಾನಮಾನ ಸಿಗುವುದಿಲ್ಲ ಅಂತ ಹೇಳ್ತಾರೆ. ತದನಂತರ ವಿದ್ಯಾ ಅಲ್ಲಿಂದ ಹೋಗ್ತಿದ್ಯಾಗ ನೋಡಿದ್ಯಾ ನೀನು ಮಾಡ್ಕೊಂಡಿರೋ ಅವಾಂತರದಿಂದ ಎಂಥ ಪರಿಸ್ಥಿತಿ ಬಂದಿದೆ ಅಂತ, ಇವತ್ತು ಅವಳ ಕೈಗೆ ಚುಟ್ಟು ಕೊಟ್ಟಿದ್ದು ನಿಂತಿದ್ಯಾ, ಇದರಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಎಲ್ಲವೂ ಕೂಡ ಸರಿ ಹೋಗ್ತಿದೆ, ನಾವು ಅನ್ಕೊಂಡಾಗ ಆಗ್ತಿದೆ ಅನ್ನೋ ಸಮಯದಲ್ಲಿ ವಿದ್ಯಾಗೆ ಇದು ಸಿಕ್ಕಿ ಅಸ್ತ್ರ ಎಷ್ಟೆಲ್ಲ ಆಟ ಆಡಿಸ್ತಿದ್ದಾಳೆ. ಇಲ್ಲ, ಇದಕ್ಕೂ ಮೀರಿದ ಏನಾದರೂ ನಾವು ಮಾಡಲೇಬೇಕಾಗತ್ತೆ, ಈಗ ಏನು ಮಾಡೋಕ್ಕಾಗತ್ತೆ, ಹೋಗು ನಿಮ್ಮ ದೊಡ್ಡಪ್ಪನ ಹತ್ರ ಅದೇ ರೀತಿ ಹೇಳು ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ಅತ್ತ ಕಡೆ ಭದ್ರಾ ಕ್ವಾಟ್ಲಿ ಹತ್ರ ನೋಡಿದ್ಯಾ ಸುಭಾಷನ್ ಕರ್ತು ಎಷ್ಟೊತ್ತಾಯ್ತು, ಅಪ್ಪಯ್ಯ ಕಾಯ್ತಿದ್ದಾರೆ, ಇನ್ನೂ ಕೂಡ ಬರಲೇ ಇಲ್ವಲ್ಲ ಅವನು ಅಂದಾಗ ಬರ್ತಾನೆ ಇರು ಭದ್ರ, ನೀನೇನು ಯೋಚನೆ ಮಾಡಬೇಡ, ಅವನಿಗೂ ಕೂಡ ಎಲ್ಲ ಗೊತ್ತಾಗತ್ತೆ, ನೋಡ್ಕೋತಾನೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಸುಭಾಷ್ ಬರ್ತಾರೆ. ಏನು ಕರೆದಿದ್ದು ನನ್ನ ಅಂತ ಕೇಳ್ತಿದ್ದಾರೆ. ಏನು ಕರೆದಿದ್ದು ಅಂತಿದ್ಯಲ್ಲ, ನೀನು ನಮ್ ಕೂಡ ಬರಬೇಕು, ಅಲ್ಲಿ ಎಲ್ಲ ರೀತಿ ವ್ಯವಸ್ಥೆ, ಭೂತನ ವ್ಯವಸ್ಥೆ ಎಲ್ಲ ನೋಡ್ಕೋಬೇಕು ಅಂತ ಅಪ್ಪ ಮತ್ತೆ ದೊಡ್ಡಪ್ಪ ಹೇಳಿದಾಗ ಇಲ್ಲ ನಾನು ಬರೋಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಅಲ್ಲಿ ಅಣ್ಣ ಹೇಳ್ತಿದ್ರು ಈ ರೀತಿ ದುರಹಂಕಾರದಲ್ಲಿ ಮಾತನಾಡ್ತಿದ್ಯಾ ಅಂತ ಅಪ್ಪಯ್ಯ ರೇಗ್ತಿದ್ದಾರೆ ಇಲ್ಲಿ ಗೋವಿಂದ ಅವರು ಸುಭಾಷ್ ಮೇಲೆ. ಈ ಕಡೆ ವಿದ್ಯಾ ಅಲ್ಲೇ ಕೈ ತೋರಿಸಿ ಎಚ್ಚರಿಸ್ತಿದ್ದಾಳೆ. ಈ ಕಡೆ ಸುಭಾಷ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ದೊಡ್ಡಪ್ಪನ ಜೊತೆ ಹೋಗುವ ಆಸೆ, ಬಟ್ ವಿದ್ಯಾ ಭಯ. ಹಾಗಾಗಿನೇ ಇಲ್ಲಿ ಇಲ್ಲ ನಾನು ಬರೋಕೆ ಆಗೋದಿಲ್ಲ, ನಾನು ನನ್ನ ಫ್ರೆಂಡ್ಸ್ ಜೊತೆ ಸಿನಿಮಾಗೆ ಹೋಗ್ತಿದ್ದೀನಿ, ಸಿನಿಮಾ ಆದಮೇಲೆ ಅವ್ರನ್ನ ಹೋಟೆಲ್ ಕರ್ಕೊಂಡು ಹೋಗಿ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳ್ತಾರೆ. ನಿಜಕ್ಕೂ ಇದರಿಂದಾಗಿ ಗೋವಿಂದ ಅವ್ರಿಗೆ ತುಂಬ ಅಂದರೆ ತುಂಬ ಸಿಟ್ಟು ಬರುತ್ತೆ. ಜೊತೆಗೆ ಇಲ್ಲಿ ಬಂದಿದ್ದ ಮಗನ ಕಪಾಳಕ್ಕೂ ಕೂಡ ಬಾರಿಸ್ಬಿಡ್ತಾರೆ. ತದನಂತರ ಇಲ್ಲಿ ಅಯ್ಯೋ ಗೋವಿಂದ ನೀನು ಯಾಕೆ ಕೋಪ ಮಾಡ್ಕೋತಿದ್ಯಾ, ಬಿಡು ಆಯಿತು ನಾವೇ ಹೋಗೋಣ, ಪಾಪ ಅವನು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೆ. ಇಲ್ಲಿ ಅವರೇ ಹೋಗೋಕೆ ಮುಂದಾಗ್ತಾರೆ. ಜೊತೆಗೆ ಈ ಕಡೆ ಭದ್ರಂಗಂತೂ ಫುಲ್ ಸಿಟ್ಟು ಬಂದ್ಬಿಡತ್ತೆ. ಅಪ್ಪ ಇಷ್ಟೆಲ್ಲ ಹೇಳಿದ್ರು ಕೂಡ ಯಾವ ರೀತಿ ಇವನು ಹೋಗೋದಿಲ್ಲ ಅಂತ ಹೇಳ್ತಿದ್ದಾನೆ ಅಂತ. ಹಾಗಾಗಿ ಅವನಿಗೆ ಹೊಡೆದೇ ಬಿಡಬೇಕು ಅಂತ ಭದ್ರ ಮುಂದಾಗ್ತಾರೆ. ಬಟ್ ಕ್ವಾಟ್ಲಿ ಅದನ್ನು ತಡೀತಾರೆ. ನಂತರ ವಿದ್ಯಾ ಕೂಡ ಅಷ್ಟರಲ್ಲಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಶಿವರಾಮೇಗೌಡರು, ಗೋವಿಂದ ಅವರು, ಭದ್ರ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಿದ್ದಾಗೇನೆ ಇಲ್ಲಿ ಚಿತ್ರ ನೋಡಿದ್ಯಾವ ಹೇಗಾಯಿತು ಅಂತ, ನಿಜಕ್ಕೂ ಕೂಡ ಎಷ್ಟೆಲ್ಲ ಆಗ್ತಿದೆ, ನಿಜಕ್ಕೂ ಇದು ಯಾವ್ದನ್ನ ಸಹಿಸೋಕ್ಕಾಗೋದಿಲ್ಲ ಅಂತಂದ್ರೆ ಈ ಕಡೆ ಅಜ್ಜಿ ಬಂದಿದೆ, ಏನೋ ನಮ್ಮ ಭದ್ರನ್ ಜೊತೆ ಮಾತಾಡ್ತಿಲ್ಲ ನನ್ನ ಮಗ ಅಂತ ನಿನ್ನ ಕರೆದು ಮಾತ್ರಕ್ಕೆ ಇಷ್ಟೆಲ್ಲ ಹಾರಾಡ್ತಿದ್ಯಾ, ಅವನು ಅಷ್ಟು ಮಟ್ಟಿಗೆ ಕರೆದ್ರೂ ಕೂಡ ಬರಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಹೋಗೋದೇ ಮುಖ್ಯ ಅಂತ ಹೇಳ್ತೀಯ, ಇದೇನಾ ನಿನ್ನ ಜವಾಬ್ದಾರಿತನ ಅಂತ ಕೆನ್ನೆಗೆ ನಾಲ್ಕು ಬಾರಿಸ್ತಾರ. ಆದರೆ ಇಲ್ಲಿ ಈಶ್ವರಿ ಅವರು ಏನತ್ತ ಸುಮ್ಮನೆ ಇರ್ತೀರಾ ನೀವು, ಏನು ಅವನ್ನ ಸಾಯಿಸ್ಬೇಕು ಅನ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ನೀನು ಮುದ್ದು ಮಾಡಿ ಮಾಡಿನೇ ಇವನು ಇಷ್ಟು ಹೆಚ್ಕೊಂಡಿರೋದು, ಇನ್ನು ಮುಂದೆನಾದ್ರೂ ಜವಾಬ್ದಾರಿಯಿಂದ ನಡ್ಕೊಳ್ಳೋಕೆ ಅವನಿಗೆ ಬುದ್ಧಿ ಹೇಳು, ಇಲ್ಲ ಅಂದರೆ ನಾನು ನಿನಗೆ ಪಾಠ ಕಲಿಸ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ ಇಲ್ಲಿ ಅಜ್ಜಿ ಕೂಡ. ನಂತರ ಇಲ್ಲಿ ಈಶ್ವರಿ, ಸಾವಿತ್ರಿ ಹಾಗೆ ಅಲ್ಲೇ ವಿನಂತಿ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಚಿತ್ರ ನೋಡಿದೆ ಅವ ಏನೆಲ್ಲ ಆಯಿತು, ವಿದ್ಯಾಗೆ ಹೆದರ್ಕೊಂಡು ಇಷ್ಟೆಲ್ಲ ಮಾಡ್ಬೇಕಾಯ್ತಾ ಅಂತ ಹೇಳ್ತಿದ್ದಾರೆ. ರಾತ್ರಿ ನಡೆದಿರೋ ವಿಷಯನ ಹೇಳ್ಬೋದಿತ್ತಲ್ವಾ ಅವ ನೀನು? ಅಟ್ಲೀಸ್ಟ್ ಅತ್ತೆ ದೊಡ್ಡವನ ಮುಂದೆ ಹಾಗೆ ಅಜ್ಜಿ ಮುಂದೆ ಅವ್ರಿಗೆಲ್ಲ ವಿಷಯ ಗೊತ್ತಿತ್ತಲ್ಲ, ವಿದ್ಯೆಯಿಂದಾನೇ ಇಷ್ಟೆಲ್ಲ ಆಗಿದ್ವು ಅಂತ ಹೇಳಿದ್ರೆ ಏನಾಗ್ತಿತ್ತು ನಿನಗೆ ಅಂತ ಚಿತ್ರ ಕೇಳಿದಾಗ ಆ ರೀತಿ ಹೇಳಿದಿದ್ರೆ ಅವಳು ಭದ್ರನ ಹತ್ರ ಭಾವನ ಹತ್ರ ಹೋಗಿ ಹೇಳಿದಿದ್ರೆ ಏನು ಮಾಡಬೇಕಿತ್ತು ನಾವು? ಅದಕ್ಕೋಸ್ಕರನೇ ನಾನು ಸುಮ್ಮನಿದ್ದದ್ದು. ನಿಜಕ್ಕೂ ಅವಳ ಹತ್ರ ಅಸ್ತ್ರ ಸಿಕ್ಕಿದೆ, ಅದಕ್ಕೋಸ್ಕರ ಆಟ ಆಡಿಸ್ತಿದ್ದಾಳೆ. ಅದಕ್ಕಿಂತ ಮೀರಿದ ಯಾವುದಾದ್ರೂ ವಿಷಯ ನಮಗೆ ಸಿಗೋ ತನಕ ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಮೊದಲು ಅವಳ ವಿರುದ್ಧ ಬೇರೆ ಏನಾದರೂ ನಮಗೆ ಸಿಗಲೇಬೇಕು ಅಂತ ಹೇಳಿ ಈಶ್ವರಿ ಅನ್ಕೋತಾರೆ. ಹೌದು, ಅದಕ್ಕೆ ಖಂಡಿತವಾಗ್ಲೂ ಮೊದಲು ಅದು ಏನಾದರೂ ಅವಳ ಒಂದು ವಿಷಯ ನಮಗೆ ಸಿಗಬೇಕು, ಅಲ್ಲಿ ತನಕ ಖಂಡಿತ ನಮ್ಮನ್ನು ಉರಿದು ಮುಕ್ಬಿಡ್ತಾಳೆ ಅವಳು ಅಂತ ಹೇಳಿ ಸಾವಿತ್ರಿ ಕೂಡ ಹೆದ್ರು ಕೂತಿದ್ದಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರು ಮತ್ತೆ ಗೋವಿಂದ್ ಅವರು ಹೋಗ್ಬೇಕಿದ್ರೆ ಭದ್ರಾ ಹೋಗಿದೆ. ಅಪ್ಪಯ್ಯ, ನಾನು ಬೂತಿನ ಬಗ್ಗೆ ಎಲ್ಲ ನೋಡ್ಕೋತೀನಿ, ನೀವು ಜಸ್ಟ್ ಹೋಗಿ ಭಾಷಣ ಮಾಡಿ ಅಷ್ಟೇ ಸಾಕು, ಎಲ್ಲಾನು ಕೂಡ ನಾನು ವ್ಯವಸ್ಥೆ ಮಾಡ್ತೀನಿ ಅಂತಿದ್ದಾರೆ. ಬೇಡ, ನನಗೆ ನಂಬಿಕಸ್ಥರು ಕಾರ್ಯಕರ್ತರು ತುಂಬಾನೇ ಇದ್ದಾರೆ, ನಿಮ್ಮಂತ ನಂಬಿಕೆ ಇಲ್ಲದೆ ಇರೋರ್ನ ನಾನು ನಂಬೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಗೋವಿಂದರು ಬೇಜಾರು ಮಾಡ್ಕೋಬೇಡ ಭದ್ರ, ಅಣ್ಣನ ಒಂದು ಕೋಪ ಕಡಿಮೆ ಆದಾಗ ನಾನೇ ಅವನ ಜೊತೆ ಮಾತಾಡಿ ನಿನ್ನ ವಿಷಯನ ಬಗ್ಗೆ ಹರಿಸ್ತೀನಿ ಅಂತ ಹೇಳಿ ಚಿಕ್ಕಪ್ಪ ಕೂಡ ಹೋಗ್ತಾರೆ. ಈ ಕಡೆ ಭದ್ರಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ತದನಂತರ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಈ ಕಡೆ ಸುಭಾಷ್ ಅಂತೂ ನಿಜಕ್ಕೂ ಕೂಡ ವಿದ್ಯಾ ಮೇಲೆ ಕೆಣ್ಣದಂಥ ಕೋಪನ ಬೆಳೆಸ್ಕೊತಿದ್ದಾರೆ. ಇಷ್ಟು ದಿನ ಇದ್ದಿದ್ದೇ ಬೇರೆ, ಈಗ ಸುಭಾಷನ ಒಂದು ಕೋಪನೇ ಬೇರೆ ಅನ್ನೋ ಹಾಗೆ ಆಗಿದೆ. ಅತ್ತ ಕಡೆ ವಿದ್ಯಾನ ಯಾವುದಾದ್ರೂ ಒಂದು ಗುಟ್ಟು ನಮ್ಮ ಕೈಗೆ ಸಿಗಬೇಕು ಅಂತ ಹೇಳಿ ಈಶ್ವರಿ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭದ್ರನ್ಗೆ ಈಶ್ವರಿ ಮತ್ತೆ ಸುಭಾಷ್ನ ಕಳ್ಳಾಟ ಗೊತ್ತಾಗತ್ತಾ? ಈಗ ಆಲ್ರೆಡಿ ಸುಭಾಷ್ನ ಮೇಲೆ ರುಚಿ ಗೆದ್ದಿರ್ತಕ್ಕಂಥ ಭದ್ರ ತನ್ನ ಹೆಂಡತಿ ಮೇಲೆ ಕೈ ಮಾಡಲಿಕ್ಕೆ, ಮಿಸ್ಬಿಹೇವ್ ಮಾಡಲಿಕ್ಕೆ ಹೋಗಿದ್ದ ಅನ್ನೋ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಸುಮ್ಮನೆ ಬಿಡ್ತಾರ? ಏನಾಗತ್ತೆ ಇದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.